Hello guys, welcome back to the new video. ಈ ವಿಡಿಯೋದಲ್ಲಿ ನಮ್ಮ ಟೀಮೇಟ್ ಎಂಥವ್ರು ಅಂದರೆ, ಇವಾಗ ನಂಬರ್ 3 ನೋಡ್ತಿದ್ರಲ್ಲ, ಅವರು ಎಷ್ಟು ಸಲ ನಾಕಾಗ್ತಾನೆ ಅಂದರೆ ಈ ವಿಡಿಯೋದಲ್ಲಿ ಫುಲ್ ತೋರ್ಸೋಕ್ಕೆ ಆಗಿರಲಿಲ್ಲ.
जल्दी ऊपर फिर से स्विच अप हो गए।
ಇವಾಗ ನಾನು ಈವೆಂಟ್ ಹತ್ರ ಇಳಿದಿದ್ದ ತಕ್ಷಣ ಹಿಂದೆ ಬೇರೆ ಎನಿಮಿಸ್ ಇದ್ದರು, ಒಂದು ಸ್ವಲ್ಪ ದೂರ ಇತ್ತು ಪ್ಲೇನ್ ಪಾತು.
ओ भाई और देख रहे हो? अरे
ಅದಕ್ಕೋಸ್ಕರ ಬೇಗ ಇದು ಪವರ್ ಯೂಸ್ ಮಾಡ್ಕೊಂಡು ಹಿಂಗೆ ಬಂದೆ. ನಂಬರ್ 4 ಲೆಫ್ಟ್ ಹೋದ, ನಾನು ರೈಟಿಗೆ ಬರ್ತೀನಿ ಲೂಟ್ ಮಾಡ್ಕೊಳ್ಳೋದಕ್ಕೋಸ್ಕರ.
क्या कहा मैंने?
ಇಲ್ಲಿ M249 ಸಿಕ್ತು, ಮುಂದೆಗಡೆಯಿಂದ ಪುಷಸ್ ಬಂತು, ನಾನು ಡೈರೆಕ್ಟ್ ಪುಷ್ ಹಾಕ್ತೀನಿ.
कहाँ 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 तुम कहाँ तुम कहाँ?
अरे भाई
ಅಷ್ಟೊತ್ತಲ್ಲಿ ನಂಬರ್ 3ನ ಇವನು ನಾಕ್ ಮಾಡ್ಕೊಂಡಿದ್ದ. ಇವ್ನು ನಾಕಾಗಿರೋ ಜಾಗ ನೋಡ್ಬಿಟ್ಟು ನನಗೆ ಗಾಣ ಗಾಬರಿ ಆಗೋಯ್ತು. ಅದಕ್ಕೋಸ್ಕರ ಏನು ಮಾಡ್ತೀನಿ ಅಂದರೆ ಇವನ್ನ ಎತ್ಕೊಂಡು ಹೋಗ್ಬಿಟ್ಟು ಒಳಗಡೆ ರಿವೈವ್ ಕೊಡ್ತೀನಿ.
ये भी रिस्पॉन्सिबिलिटी है भाई।
बस एक स्मोक कर दीजिए मेरे को।
ओ भाई ट्रिपल नॉक। मरो मरो मरो
ಇವನ್ನ ರಿವೈವ್ ಮಾಡಿದ ತಕ್ಷಣ ನಾನಿಲ್ಲಿ ಲೂಟ್ ಮಾಡ್ಕೊಂಡಿದ್ದೆ. ಹಿಂದೆಗಡೆಯಿಂದ ಯಾರೋ ಮೂಲಿ ಹಾಕ್ದ.
भाई, इधर गंदा फाइट चल रहा है।
ಯಾರಪ್ಪ ಇವನು ಅಂತ ನೋಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ರೈಟ್ ಸೈಡಾಗಿಂದ ಬರ್ತೀನಿ. ಅಷ್ಟೊತ್ತಲ್ಲಿ ಮತ್ತೆ ಇವಾಗ ನಂಬರ್ 3 ನಾಕ್ ಹಾಕ್ತೇನೆ.
देखना भाई मेरे को जला दिया मादर चोद। इंपीरियल भाई <laughs>
ಇವನ್ನ ರಿವೈವ್ ಮಾಡ್ಕೊಂಡ ಮುಂದೆಗಡೆ ಲೂಟ್ ಮಾಡ್ಕೊಳ್ಳೋಂತ ಇಲ್ಲಿಗೆ ಬರ್ತೀನಿ. ಇಲ್ಲಿ ಬಂದಾದಮೇಲೆ ಇಲ್ಲಿ ಮುಂದೆ ಬಿಲ್ಡಿಂಗಿಂದ ಫುಸ್ಟರ್ಸ್ ಬರ್ತಿತ್ತು ನನಗೆ, ಅದಕ್ಕೋಸ್ಕರ ಆ ಕಡೆ TPP ನೋಡ್ಕೊತಿದ್ದೆ. ಅಷ್ಟೊತ್ತಲ್ಲಿ ಇವನು ಬಂದ. ಒಂದೊಂದು ಸಲ ಅನಿಸುತ್ತೆ ಏಮ್ ಅಸಿಸ್ಟ್ ಆನ್ ಮಾಡಬೇಕು ಅಂತ. ಇಲ್ಲೊಂದು ಸ್ವಲ್ಪ ಇನ್ನೂ ಒಂದು ಸ್ವಲ್ಪ TPP ತೊಗೊಂಡಿದ್ದೆ.
मेरा नहीं
ಮುಂದಗಡೆಯಿಂದ ಫೈರ್ ಬರ್ತಿತ್ತು, ಅದಕ್ಕೋಸ್ಕರ ನಾನು ಇಲ್ಲಿ ರಶ್ ಆಗೋಣ ಅಂತ ಹೇಳ್ಬಿಟ್ಟು ಇಲ್ಲಿಗೆ ಬಂದೆ.
तो है ही नहीं भाई, सूखा पड़ा है, सूखा पड़ा है।
ಅಣ್ಣ ಮೂಲಿ ಆಗ್ತಿದ್ದ. ಇವನ್ನ ಈಸಿಲಿ ಇವನ್ನ ಮುಗಿಸ್ಕೊತೀನಿ.
इंपीरियल भाई मार
ಮುಗಿಸ್ಕೊಂಡಾದ್ಮೇಲೆ ಈ ಬಿಲ್ಡಿಂಗಲ್ಲಿ ಇನ್ನೊಬ್ಬ ಎನಿಮಿ ಇರ್ತಾನೆ. ನಾನು ಇವನ್ ಟೀಮೇಟೇ ಇರಬೇಕು ಅಂತ ಅಂದ್ಕೊಂಡಿದ್ದೆ, ಆದರೆ ಇದು ಬೇರೆ ಟೀಮ್ ಇದು.
किधर?
ನಾನಿಲ್ಲಿ ಥರ್ಡ್ ಪಾರ್ಟಿ ಮಾಡೋಕ್ಕೋಸ್ಕರ ಬಂದಿದ್ದೆ.
छी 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 छी
इसकी आँख
ಗುರು ಶಾರ್ಟ್ ಗನ್ನು
नहीं करना।
ಒಂದು ಬುಲೆಟ್ ಏನಣ್ಣ ಮುತ್ತು ಕೊಡ್ತು ಅಂದರೆ ಅಲ್ಲೇ ಮನೆಕಂತೀವಿ. ಒಂದೊಂದು ಸಲ ನಾವು 5-10 ಹೊಡೆದ್ರೂ ಕನೆಕ್ಟ್ ಆಗಲ್ಲ ಒಂದೊಂದು ಸಲ.
इंपीरियल बंदा मेरे पास,
ಶಾರ್ಟ್ ಗನ್ದು ನನ್ನ ಹತ್ರ ಕ್ಲಿಪ್ ಇದು, ಅದು ನಾ ಹಾಕೋಣ ಅಂತಿದ್ದೆ, ಅದು ವೀಡಿಯೋನೇ ಆಗಿಲ್ಲ, ಸಾರಿ.
बोल रहा हूँ इंपीरियल भाई बंदा है मेरे पास। क्या
ಇದಾದಮೇಲೆ ನಾನು ನೋವು ಇಳ್ದಿರ್ತೀನಿ. ಇಲ್ಲಿ ನಂಬರ್ 3 ತಿರ್ಗಾ ಮತ್ತೆ ನಾಲ್ಕೊಂಡು ಫಿನಿಶ್ ಎದ್ದೋಗಿದ್ದ. ಏನು ಹೇಳಿ ನಾನು ಮತ್ತೆ ಅವನು ಯಾರಪ್ಪ ಎಲ್ಲವನ ಅಂತ ಹೇಳ್ಬಿಟ್ಟು ಹುಡುಕ್ತಿದ್ದೆ. ಅಷ್ಟೊತ್ತಲ್ಲಿ ಒಬ್ಬ ಹೊರಗಡೆ ಬಂದ. ಇವನ್ನ ಈಸಿಲಿ ನಾಕ್ ಮಾಡ್ಕೊತೀನಿ.
नाइस ड्रिफ्ट वाले बोल क्या सीधे सीधे चला रहे।
ಫಿನಿಶ್ ಎತ್ತೋಕ್ಕೆ ಟ್ರೈ ಮಾಡ್ತೀನಿ, ಆಗಲಿಲ್ಲ.
ओह
छी।
Nice imperial मार को।
All dead.
Nice.
ಇದಾದಮೇಲೆ ಇಲ್ಲೇ ಒಂದು ಸ್ವಲ್ಪ TPP ತೊಗೊಂಡಿದ್ದೆ. ಅಷ್ಟೊತ್ತಲ್ಲಿ
भी दिखाइए आप दिखाइए।
ಒಬ್ಬ ಎನಿಮಿ ಇಳಿದಿರ್ತಾನೆ, ಅವ್ನು ನೋಡ್ರಿ ಇವಾಗ ಯಾವ ಥರ ಹೊಡಿತೀನಿ.
नहीं हो रहा भाई ड्रिफ्ट, देख रहे हो भाई।
ಇವನ್ನ ನಾಕ್ ಮಾಡಿದ ತಕ್ಷಣ ಇವ್ನ ಟೀಮೇಟ್ ನೋಡ್ರಿ ಏನು ಬರ್ತಾವನೆ.
अरे रिकॉल कर दो, रिकॉल कर दो।
ಈ ಸ್ಕ್ವಾಡ್ ಈಸಿಲಿ ಇಲ್ಲಿ ಮುಗಿಸ್ಕೊತೀನಿ.
अरे बंदा इंपीरियल।
मार रहा है, ठीक
ಅಷ್ಟೊತ್ತಲ್ಲಿ ಮತ್ತೆ ಇವಾಗ ಇದ್ನಲ್ಲ ಅದೇ ಮನೆಯಲ್ಲಿ ಒಂದು ಫುಟ್ಸ್ಟೆಪ್ಸ್ ಬರುತ್ತೆ ನನಗೆ.
बहुत तगड़े
अरे रियल था भाई, गाड़ी से आया बॉट थोड़ी। ये अंदर किल मिलेगा बहुत।
ಅಣ್ಣ ನಾಕ್ ಮಾಡ್ಕೊತೀನಿ, ಇನ್ಸ್ಟೆಂಟ್ ಫಿನಿಶ್ ಎತ್ಕೊತೀನಿ.
मेरे को फिर से मोह माया, सुकून मोह माया।
हाँ तेरे
ಹೊರಗಡೆಯಿಂದ ನಾಯ್ಸ್ ಬರ್ತಿದ್ರೆ ಒಂದು ಸ್ವಲ್ಪ ಬೇಜಾರು ಮಾಡ್ಕೊಂಬಿಡ್ರಿ.
ये
देख रहे हो कितनी पेटियां हैं। आहा, पेटियां ही पेटियां, लूटने में मजा आएगा।
एक सामने है भाई। इंपीरियल रिकॉल कर देना भाई मेरे को प्लीज।
देखो
क्या कर रहे हो?
लूटने में मजा आएगा
ಇಲ್ಲಿ ನಂಬರ್ 2 ನೋಡ್ರಿ, ಇವಾಗ
रिकॉल रिकॉल रिकॉल
भाई।
ಎಲ್ಲ
रिकॉल
कितनी अच्छी लूट है।
Team ಅಲ್ಲೂ ಒಬ್ಬೊಬ್ಬ ಇಂಥವ್ನು ಇರ್ತಾನೆ ನೋಡ್ರಿ.
रिकॉल करो। हाँ ठीक है,
लूट है
ಅವರು ಸೌಂಡ್ ಕೇಳೋಕ್ಕಾಗದೆ ನಾನು ಸ್ವಲ್ಪ ಸೌಂಡ್ ಕಡಿಮೆ ಕೊಟ್ಕೊತೀನಿ.
सुन के
नहीं ठीक है भाई, ठीक। अरे ठीक है
आह आह लूट देख रहे हो, लूट आह लूट ही लूट।
भाई, एग्जिट ही कर दूंगा आज मैं।
What the fuck ऐसे ग्लिच हो रहा जा रहा है यार,
ठीक है भाई,
ನೋಡ್ರಿ ಇವನು ಲಲ್ಲೆ ಎಲ್ಲ ಟೀಮಿಗೂ ಇಂಥವನೊಬ್ಬ
ग्लिच हो जा रहा है।
मार करना
ಇರ್ತಾನೆ.
देख रहे हो
ರೀಕಾಲ್ ಮಾಡೋಕೆ ಹೋದರೆ ಗ್ಲಿಚ್ ಆಗ್ತೈತೆ ಅಂತೇಳ್ಬಿಟ್ಟು ಹೊರಗಡೆ ಹೋಗ್ತಾನೆ. ಇಂಥ ಲಲ್ಲೆ ನನ್ನ ಮಕ್ಳು ಏನು ಮಾಡೋಣ.
जाओगे कभी रिकॉल।
गाड़ी आई थी, गाड़ी
ಇದಾದಮೇಲೆ ಇವನು ನಂಬರ್ 2 ಹೇಳ್ತಿದ್ದ ಮುಂದೆ ಗಾಡಿ ಮುಂದೆ ಗಾಡಿ ಅಂತ.
गाड़ी भाग रही है।
अबे ऐसे ही लूटूंगा फिर।
ಇಲ್ಲಿ ನೋಡ್ರಿ ಯಾವ ಥರ ಇಳಿಸ್ತೀನಿ ಅವನ್ನ.
ठीक कर दिया।
ಇವನ್ನ ಈಸಿಲಿ ಇವನ್ನ ನಾಕ್ ಮಾಡ್ಕೊಂತೀನಿ. ಬೇಗ ಅಲ್ಲಿಗೆ ಹೋಗ್ಬಿಟ್ಟು ಫಿನಿಶ್ ಎತ್ಕೊಂಬಿಡೋಣ ಬೇಗ.
वाह नाइस।
ये भाई चाहिए क्या? बिल्कुल दे दूंगा भाई। मुंह में लोगे क्या पीछे वाले में? मुझे मैं चलाऊंगा मैं।
ಇದಾಗಿದ ತಕ್ಷಣ ಮಿಲ್ಟಾ ಸೈಡ್ ಬರ್ತಿದ್ವಿ. ಬಿಲ್ಡಿಂಗ್ ಸಾರಿ ಈ ರೋಡ್ ಇದೆಯಲ್ಲ ಈ ಕಡೆ ಫಾರ್ಮ್ ಹತ್ರ. ಇಲ್ಲಿಗೆ ಬಂದಿದ್ದ ತಕ್ಷಣ ಇಲ್ಲಿ ನೋಡ್ರಿ ಇವಾಗ ನಂಬರ್ 2 ಏನು ಹೇಳ್ತಾನೆ, ಎರಡೆರಡು ಗಾಡಿ ಬರ್ತಿದ್ವು.
दो दो गाड़ी है।
ಹಂಗೂ ಒಂದು ಸ್ವಲ್ಪ ಹೊಡೆಯೋಕೆ ಟ್ರೈ ಮಾಡಿದೆ, ಆಗಲಿಲ್ಲ. ಅಷ್ಟೊತ್ತಲ್ಲ ಒಬ್ಬನ ಇಳ್ಸಾಕಿರ್ತಾರೆ.
मार दिया मैं।
ಇನ್ನೊಬ್ಬ ಏನು ಮಾಡ್ಬಿಡ್ತಾನೆ ಅಂದರೆ ಅವ್ನಿಗೆ ಒಂದು ಸ್ವಲ್ಪ ಡ್ಯಾಮೇಜು ಕೊಡ್ತೀನಿ ನೋಡ್ರಿ ಈಗ.
एक HP दो हेड है।
मार को को मैं
ಅವನು ಅಷ್ಟೊತ್ತಲ್ಲಿ ಏನು ಮಾಡ್ಬಿಡ್ತಾನೆ ಅಂದರೆ ಮುಂದಗಡೆ ಕೊಟ್ಟೋಗ್ತಾನೆ. ನಾನು ಹಿಂದೆನೇ ಬರ್ತಿದ್ದೆ.
रिकॉल करो करो।
हाँ मुझे बॉट दिख गया।
ನೀರೊಳಗಡೆ ಇವನ ಅಕ್ಕ ಇದ್ಲೇನೋ, ಅಕ್ಕ ಇಂತಕ್ಕೆ ಹೋಗ್ತಿದ್ದ.
नाइस।
ಇವನು ಹಂಗೇನೆ ಮುಗಿಸ್ಕೊಂಡಿದ್ದ ತಕ್ಷಣ ಬೇರೆ ಎನಿಮೀಸ್ ಹುಡ್ಕೊಂಡು ನಾವಿರ್ತೀವಿ. ಅಷ್ಟೊತ್ತಲ್ಲಿ ಏನಾಗುತ್ತೆ ನೋಡ್ರಿ, ಇಲ್ಲಿ
K45।
ಒಬ್ಬ ಎನಿಮೆ ಕಾಣಿಸ್ತಾನೆ ಲೆಫ್ಟ್ ಸೈಡು, ಇಲ್ಲೇ ನಿಲ್ಸೋಣ, ಇಲ್ಲಿಂದನೇ ರಶ್ ಆಗೋಣ ಅಂತ ಅಂದ್ಕೊಂಡಿದ್ದೆ.
क्या
ಅವನು ಅಲ್ಲೇ ನಿಂತ್ಕೊಂಡು ಹೊಡೆದ್ಬಿಡ್ತಾನೆ ಅನ್ನೋ ಕಾರಣಕ್ಕೆ ಒಂದು ಸ್ವಲ್ಪ ತಿರ್ಗಾ ಫಾಲ್ ಬ್ಯಾಕ್ ಬರ್ತೀನಿ.
ऐसे आना कर
ನಾನು ಡೈರೆಕ್ಟ್ ಪುಷ್ ಆಗ್ತಿದ್ದೆ. ಅಷ್ಟೊತ್ತಲ್ಲಿ ಏನು ಮಾಡ್ತಾನೆ ಅಂದರೆ ಇವನು ಮಾರ್ಕು ನೇಡ್ ಆಗ್ತಿದ್ದ.
मारो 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 भाई मेरा फट गया साला।
ನಾನು ರಶ್ ಆಗಿದ್ದೆ ವೇಸ್ಟ್ ಅನ್ನಿಸ್ತು ಇವನು ಇಲ್ಲಿ. ಇದಾದಮೇಲೆ ಇಲ್ಲಿಗೆ ಬಂದೆ, ಮುಂದ್ಗಡೆಯಿಂದ ಒಂದು ಕಾರ್ ಸ್ಪಾಟ್ ಆಗುತ್ತೆ ನೋಡ್ರಿ. ಇವಾಗ ಅವನ್ನ ಯಾವ ಥರ ಹೇಳಿಸ್ತೀನಿ. ಇಷ್ಟ ಆಯಿತು ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಗುದ್ಬಿಡ್ಬೇಕು.
भाई टक्का लग जाता कभी कभी ऐसे भी।
ಇವನ್ನ ಮುಗಿಸ್ಕೊಂಡಿದ್ದ ತಕ್ಷಣ ನಂಬರ್ 2 ಹತ್ರ ಎನಿಮೀಸ್ ಇದ್ರು, ಅದಕ್ಕೋಸ್ಕರ ನಂಬರ್ 3 ಹೋಗ್ತಿದ್ದ. ನಾನು ಬರೋಣ ಅಂದರೆ ಗಾಡಿ ಇರಲಿಲ್ಲ ಇದ್ರಾಗೆ, ಇವೆರಡು ನೋಡಿ ಫ್ಯೂಲ್ ಇರಲಿಲ್ಲ ಮುಂದೆ ಕಾಣಿಸ್ತಿರೋದ್ರಾಗೆ.
किसको गाड़ी चाहिए?
ನಂಬರ್ 4ಗೆ ಹೇಳ್ದೆ ಗಾಡಿ ತಗೊಂಬರ ಅಂತ. ಅವನು ಬಂದು ಅಷ್ಟೊತ್ತಲ್ಲಿ ಇವರಿಬ್ಬರು ಕುಟ್ಟಿಸ್ಕೊಂಡಿರ್ತಾರೆ.
गेम डिलीट कर रहा है।
ಇಲ್ಲಿವರೆಗೂ ಈ ವಿಡಿಯೋ ನೋಡ್ತಾ ಇದ್ದೀರ ಅಂದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಹೊಡೀರಿ.
इंपीरियल कितना किलो मार दिया भाई?
ಯಾವ ಥರ ವೀಡಿಯೋ ಬೇಕು ಹೇಳ್ರಿ, ಅದೇ ಥರ ಮಾಡೋಣ ಬೇಕಾದ್ರೆ.
दो बंदे दो बंदे दो बंदे दो बंदे दो बंदे दो बंदे।
ಇಲ್ಲಿ ಎನಿಮಿ ಕಾಣಿಸಿದ ತಕ್ಷಣ ನಾನು ಸ್ವಲ್ಪ ಮುಂದಕ್ಕೆ ಹೋಗ್ಬಿಟ್ಟು ಹೊಡೆಯೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಬಂದೆ.
मारो हक्को इंपीरियल।
वो मर गया,
ಇವರಿಬ್ಬರನ್ನು ನಾಕ್ ಮಾಡ್ಕೊಂಡಿದ್ದ ತಕ್ಷಣ ಫಿನಿಶ್ ಎತ್ಕೊಳ್ಳೋಕ್ಕೆ ಬೇಗ ಬಂದೆ ನಾನು.
मर गया फिर से।
ಇಲ್ಲಿ ನೋಡ್ರಿ ಪುಣ್ಯಾತ್ಮ ರೈಟ್ ಸೈಡಾಗಿ ಇವಾಗ
स्प्रे देखे ना भाई, बंदों के ऊपर।
ಗನ್ನುಳೆಲ್ಲ ಯಾರಿಗೆ ದಾನ ಮಾಡ್ತಾ ಇದೆಯೋ.
भाग गया।
ಇವನ್ನ ಮುಗಿಸ್ಕೊಂಡೆ ಇಷ್ಟೇ ಇರೋದು ಅಂದ್ಕೊಂಡಿದ್ದೆ ನಾನು. ಅಷ್ಟೊತ್ತಲ್ಲಿ ಇನ್ನೊಂದು ಸ್ಕ್ವಾಡ್ ಇರುತ್ತೆ, ಎಲ್ಲಿ ಅಂದರೆ ಲೆಫ್ಟ್ ಸೈಡಲ್ಲಿ ಬ್ಲೂ ಬಿಲ್ಡಿಂಗ್ ಇದೆಯಲ್ಲ ಅಲ್ಲಿ.
बंदा अकेला उतरेगा।
ನಾನು ಗೊತ್ತಿರಲಿಲ್ಲ ಅಲ್ಲಿದ್ದೇನೆ ಅಂತ ಹೇಳ್ಬಿಟ್ಟು. ಆಮೇಲೆ ನಮ್ಮ ಟೀಮೇಟ್ ಹೇಳಿದ್ರು.
अरे मार्को का स्प्रे भाई, मार्को करके 75 रिलोडेड रखे हैं।
ಇವ್ನು ಹೊಡಿಬೇಕು ಅಂತ ಇಲ್ಲಿಗೆ ಬರ್ತೀನಿ. ನಂಬರ್ 4 ಹತ್ರ ಫುಲ್ ಎನಿಮೀಸು ರಶ್ ಆದ್ರಲ್ಲ, ಬಿಡಪ್ಪ ಇವ್ನು ಕಾಪಾಡೋಣ ನಾನು ಹೋಗೋಣ ಅಂತೇಳ್ಬಿಟ್ಟು ಇಲ್ಲಿ ಬಂದೆ. ಅಷ್ಟೊತ್ತಲ್ಲಿ ನೋಡ್ರಿ ಏನು ಸೀನ್ ಆಗುತ್ತೆ.
भाई
गाड़ी
मार्को चल गया।
ये गया, इंपीरियल गया,
2 ಬುಲೆಟ್ ಹೆಡ್ ಹೊಡೆದೆ, ಇನ್ನು ಬಾಕಿ ಬುಲೆಟು ಕನೆಕ್ಟ್ ಆಗಲಿಲ್ಲ, ರೀಲೋಡ್ಗೋ ಬಿದ್ದುಬಿಡ್ತು.
इंपीरियल गया, इंपीरियल गया, इंपीरियल गया,
ಅಷ್ಟೊತ್ತಲ್ಲಿ ಇವ ನೋಡ್ರಿ
इंपीरियल मर गया।
इंपीरियल गया।
ದೂರದಿಂದ ಇನ್ನೊಬ್ಬ ನನಗೆ
हाँ भाई
ಥರ್ಡ್ ಪಾರ್ಟಿ ಮಾಡಿಬಿಡ್ತಾನೆ.
भाई फूटेगी गाड़ी, गाड़ी फूटेगी। वहाँ पे, वहाँ पे।
ದಟ್ಸ್ ಇದು ಗೇಮ್ ಪ್ಲೇ. ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಬರ್ತೀನಿ ನೆಕ್ಸ್ಟ್ ವೀಡಿಯೋ ಜೊತೆ. ಅಲ್ಲಿವರೆಗೂ ಬಾಯ್ ಬಾಯ್.
इंपीरियल तुम बहुत गंदे फंसे थे। पहले मेरे डैमेज देखो भाई तुम। अरे 7-4 किल निकाल के बैठे हो भाई, बहुत मुफ्त में।